ನಮಸ್ತೆ ಫ್ರೆಂಡ್ಸ್ ರಾಜ್ ಜಾಬ್ಸ್ಗೆ ಸ್ವಾಗತ ಫ್ರೆಂಡ್ಸ್ ನೇರ ಉದ್ಯೋಗ ನೋಡಿ ಯಾವುದೇ ರೀತಿಯ ಲಿಖಿತ ಪರೀಕ್ಷೆ ಆಗಲಿ ಯಾವುದೇ ರೀತಿಯ ಒಂದು ಅರ್ಜಿ ಶುಲ್ಕ ಆಗಲಿ ಇರಲ್ಲ ನೇರ ನೇಮಕಾತಿ ಇರುತ್ತೆ ಗ್ರೂಪ್ಸ್ ಗ್ರೂಪ್ಸ್ಗಳಲ್ಲಿ ನೇಮಕಾತಿ ಹೊಸ ಅಧಿಸೂಚನೆ ಆಗಿರುತ್ತೆ ನೋಡಿ ಇನ್ನು ಈ ಒಂದು ಹುದ್ದೆಗಳಿಗೆ ಪುರುಷ ಮತ್ತು ಮಹಿಳಾ ಅಭ್ಯರ್ಥಿಗಳು ಇಬ್ಬರೂ ಅರ್ಜಿಗಳನ್ನು ಸಲ್ಲಿಸಬಹುದು ಇನ್ನು ಎಸ್ ಎಸ್ ಎಲ್ ಸಿ ಪಿ ಯು ಸಿ ಮತ್ತು ಡಿಗ್ರಿ ಮಾಡಿದಂಥ ಬೋತ್ ಮೇಲ್ ಆ್ಯಂಡ್ ಫಿಮೇಲ್ ಈ ಒಂದು ಹುದ್ದೆಗಳಿಗೆ ಕರ್ನಾಟಕದ ಯಾವುದೇ ಡಿಶ್ಟಿಕ್ಕಿಂದ ಕೂಡ ಈ ಒಂದು ಹುದ್ದೆಗಳಿಗೆ ಅರ್ಜಿಗಳನ್ನು ಸಲ್ಲಿಸಬಹುದು ಇನ್ನು ಐದು ಸಾವಿರಕ್ಕೂ ಅಧಿಕ ಉದ್ಯೋಗಗಳಿದ್ದಾವೆ ಹಾಗೆ ಸಂಬಳ ಮೂವತ್ತು ಸಾವಿರದಿಂದ ಅರವತ್ತು ಸಾವಿರವರೆಗೆ ಪರ್ ಮಂತ್ ಸ್ಯಾಲ್ರಿ ಆಗಿರುತ್ತೆ ಇನ್ನು ಯಾವುದೇ ರೀತಿಯ ಪರೀಕ್ಷೆ ಇರುವುದಿಲ್ಲ ನೋಡಿ ಲಿಖಿತ ಪರೀಕ್ಷೆ ಆಗಲಿ ಯಾವುದೇ ರೀತಿಯ ಪರೀಕ್ಷೆ ಇರಲ್ಲ ನೇರ ನೇಮಕಾತಿ ಇರುತ್ತೆ ಹಾಗೇನ ಫ್ರೆಂಡ್ಸ್ ಈ ಒಂದು ಹುದ್ದೆಗಳಿಗೆ ಅರ್ಜಿ ಸಲ್ಲಿಸುವಂಥ ಅಭ್ಯರ್ಥಿಗಳು ನೇರವಾಗಿ ಅರ್ಜಿಗಳನ್ನು ಸಲ್ಲಿಸಬಹುದು ಮುತ್ತುಟು ಗ್ರೂಪ್ದಿಂದ ನೇಮಕಾತಿ ಆಗಿರುತ್ತೆ ಕೇವಲ ಸಂದರ್ಶನ ಇರುತ್ತೆ ಯಾವುದೇ ರೀತಿಯ ಲಿಖಿತ ಪರೀಕ್ಷೆ ಇರಲ್ಲ ಇನ್ನು ಫ್ರೆಂಡ್ಸ್ ಉದ್ಯಮದ ಹೆಸರು ಮುತ್ತುಡು ಗ್ರೂಪ್ಸ್ ಆಗಿರುತ್ತೆ ಇನ್ನು ಕಾರ್ಯಸ್ಥಳ ಕರ್ನಾಟಕದ ಯಾವುದೇ ಜಿಲ್ಲೆಗಳಲ್ಲಿ ಕೂಡ ಈ ಒಂದು ಉದ್ಯೋಗ ಆಗಬಹುದು ನೋಡಿ ವಿವಿಧ ಜಿಲ್ಲೆಗಳಲ್ಲಿ ನೇಮಕಾತಿ ಖಾತೆ ನಡೆಯಲಿದೆ ಅಂತ ಹೇಳಿದ್ದಾರೆ ನಿಮ್ಮ ಜಿಲ್ಲೆಗಳಲ್ಲೂ ಕೂಡ ಈ ಒಂದು ಹುದ್ದೆಗಳು ಬರಬಹುದು ಇನ್ನು ಹುದ್ದೆಗಳ ಹೆಸರನ್ನು ನೋಡೋದಾದರೆ ಮ್ಯಾನೇಜರ್ ಅಸಿಸ್ಟೆಂಟ್ ಮ್ಯಾನೇಜರ್ ಪ್ರೊಬೆಷನರಿ ಆಫೀಸರ್ ಜೂನಿಯರ್ ರಿಲೇಷನ್ಶಿಪ್ ಎಕ್ಸಿಕ್ಯೂಟಿವ್ ಹಾಗೆ ಇಂಟರ್ನ್ಗಳು ನೋಡಿ ಇಷ್ಟೊಂದು ಹುದ್ದೆಗಳಿದ್ದಾವೆ ಈ ಒಂದು ಹುದ್ದೆಗಳಿಗೆ ಆಯ್ಕೆ ಮಾಡಿಕೊಂಡು ನೀವು ಅರ್ಜಿಗಳನ್ನು ಸಲ್ಲಿಸಬಹುದು ಹಾಗೇನ ಹುದ್ದೆಗಳ ಸಂಖ್ಯೆ ವಿವಿಧ ಉದ್ಯೋಗಗಳಿದ್ದಾವೆ ನೋಡಿ ಐದು ಸಾವಿರಕ್ಕೂ ಅಧಿಕ ಉದ್ಯೋಗಗಳಿದ್ದಾವೆ ಫ್ರೆಂಡ್ಸ್ ಈ ಒಂದು ಹುದ್ದೆಗಳಿಗೆ ಅರ್ಜಿ ಸಲ್ಲಿಸುವಂಥ ಅಭ್ಯರ್ಥಿಗಳು ಯಾವುದೇ ನಿಮ್ಮ ಯಾವುದೇ ಎಜುಕೇಷನ್ ಇದ್ದರೂ ಕೂಡ ನೀವು ಡೈರೆಕ್ಟಾಗಿ ಅರ್ಜಿಗಳನ್ನು ಸಲ್ಲಿಸಿ ಅವರು ನಿಮ್ಮ ಯಾವ ಒಂದು ಅಂದರೆ ನಿಮ್ಮ ರೆಸ್ಯೂಮ್ ಯಾವ ಒಂದು ಉದ್ಯೋಗಗಳಿಗೆ ಹೊಂದುತ್ತೆ ಅದನ್ನು ನೋಡಿ ಅವರು ನಿಮಗೆ ಇಂಟರ್ವ್ಯೂಗೆ ಕರೀತಾರೆ ಹಾಗೇನ ಎಸ್ ಎಲ್ ಸಿ ಪಿ ಯು ಸಿ ಮತ್ತು ಯಾವುದೇ ಡಿಗ್ರಿ ಈ ಒಂದು ಹುದ್ದೆಗಳಿಗೆ ಬೇಕಾಗುತ್ತೆ ವಿದ್ಯಾರ್ಹತೆ ಹಾಗೇನ ಅನುಭವವನ್ನು ನೋಡೋದಾದರೆ ಅನುಭವ ಅನ್ವಯಿಸುತ್ತದೆ ಅಂತ ಹೇಳಿದ್ದಾರೆ ನೋಡಿ ಒಂದು ಕನಿಷ್ಠ ಆರು ಆರು ತಿಂಗಳ ನಿಮಗೆ ಅನುಭವ ಇದ್ದರು ನೀವು ಅರ್ಜಿಗಳನ್ನು ಸಲ್ಲಿಸಬಹುದು ಹಾಗೆ ನೀವು ಪ್ರೆಷರ್ ಇದ್ದರೂ ಕೂಡ ಅರ್ಜಿಗಳನ್ನು ಸಲ್ಲಿಸಿ ಇನ್ನು ಫ್ರೆಂಡ್ಸ ಇಲ್ಲಿ ನೋಡಿ ಮುತ್ತುಡ್ ಗ್ರೂಪ್ನ ಪ್ರಮುಖ ಕಂಪನಿ ಆಗಿದ್ದು ಐದು ಸಾವಿರದ ನಾಲ್ಕುನೂರಕ್ಕೂ ಅಧಿಕ ಹೆಚ್ಚಿನ ಜಾಲತಾಣ ಅಂದರೆ ಶಾಖೆಗಳ ಜಾಲತಾಣವನ್ನು ಭಾರತಾದ್ಯಂತ ಹರಡಿದೆ ಅದರಲ್ಲಿ ಬೆಂಗಳೂರು ಮತ್ತು ಸುತ್ತಮುತ್ತಲಿನ ಮುಂಬರುವ ಶಾಖೆಗಳಿಗೆ ಈ ಕೆಳಗಿನ ಹುದ್ದೆಗಳಿಗೆ ಆಹ್ವಾನಿಸಲಾಗಿದೆ ಅಂತ ಹೇಳಿದ್ದಾರೆ ನೋಡಿ ಬೆಂಗಳೂರು ಮತ್ತು ಸುತ್ತಮುತ್ತಲಿನ ಜಿಲ್ಲೆಗಳಿಗೆ ನೇಮಕಾತಿ ನಡೆಯುತ್ತೆ ಇನ್ನು ಫ್ರೆಂಡ್ಸ್ ವಯೋಮಿತಿಯನ್ನು ನೋಡೋದಾದರೆ ಯಾವುದೇ ರೀತಿಯ ವಯೋಮಿತಿ ಬೇಕಾಗಿರುವುದಿಲ್ಲ ಅಂತ ಹೇಳಿದ್ದಾರೆ ನೀವು ಯಾವ ವಯೋಮಿತಿ ಇದ್ದರೂ ಕೂಡ ಈ ಒಂದು ಹುದ್ದೆಗಳಿಗೆ ಅರ್ಜಿಗಳನ್ನು ಸಲ್ಲಿಸಬಹುದು ನೇರವಾಗಿ ಸಂದರ್ಶನ ಇರುತ್ತೆ ಇನ್ನು ಸಂದರ್ಶನದ ವಿಳಾಸವನ್ನು ನೋಡೋದಾದರೆ ಇಲ್ಲಿ ನೋಡಿ ಮುತ್ತೂಟ್ ಫೈನಾನ್ಸ್ ಲಿಮಿಟೆಡ್ ಪ್ರಾದೇಶಿಕ ಕಚೇರಿ ಬೆಂಗಳೂರು ಪ್ರದೇಶ ನಂಬರ್ ಒಂದು ಒಂದನೇ ಮಹಡಿ ಆರ್ ಎಲ್ ಸಿ ಕಟ್ಟಡ ಸ್ಟೇಟ್ ಬ್ಯಾಂಕ್ ಆಫ್ ಇಂಡಿಯಾ ಮೇಲೆ ಸಾಕಮ್ಮ ಲೇಔಟ್ ನೋಡಿ ಹೆನ್ನೂರು ಮುಖ್ಯ ರಸ್ತೆ ಲಿಂಗರಾಜಪುರಂ ಬೆಂಗಳೂರು ಐದು ಆರು ಸೊನ್ನೆ ಸೊನ್ನೆ ಎಂಟು ನಾಲ್ಕು ಈ ಒಂದು ಅಡ್ರೆಸ್ಗೆ ನೀವು ಸಂದರ್ಶ ಸಂದರ್ಶನಕ್ಕೆ ಹೋಗಬೇಕಾಗತ್ತೆ ಸಂದರ್ಶನದ ಡೇಟನ್ನು ಅವರು ನಿಮಗೆ ತಿಳಿಸ್ತಾರೆ ಇನ್ನು ಫ್ರೆಂಡ್ಸ್ ಈ ಒಂದು ಮೇಲ್ವಿಳಾಸ ನೋಡಿ ಮೂರು ಮೇಲ್ ವಿಳಾಸ ಇದೆ ನೋಡಿ ಈ ಒಂದು ಮೂರು ಮೇಲ್ ವಿಳಾಸಕ್ಕೂ ಯಾವುದಾದ್ರೂ ಒಂದಕ್ಕೆ ನಿಮ್ಮ ರೆಸ್ಯೂಮಿನ ಕಳಿಸ್ಕೊಡಬೇಕಾಗುತ್ತೆ ನಿಮ್ಮ ರೆಸೂಮಿ ಅಥವಾ ನಿಮ್ಮ ವಿನ ಈ ಒಂದು ಯಾವುದೇ ಒಂದು ನೀವು ನೋಡಿ ನಂಬರ್ ಒನ್ ಇದೆ ನಂಬರ್ ಟೂ ಇದೆ ನಂಬರ್ ತ್ರೀ ಇದೆ ಈ ಈ ಒಂದು ಯಾವುದೇ ಒಂದು ಮೇಲ್ ಐ ಡಿಗೆ ನಿಮ್ಮ ರೆಸ್ಯೂಮಿನ ಕಳಿಸ್ಕೊಡ್ಬೇಕಾಗತ್ತೆ ಹಾಗೆ ರೆಸ್ಯೂಮಿಯಲ್ಲಿ ಕ್ಲಿಯರಾಗಿ ಎಲ್ಲ ಕ್ಲಿಯ ಡಾ ಅಂದರೆ ನಿಮ್ಮ ಶೈಕ್ಷಣಿಕ ಅರ್ಹತೆ ಎಲ್ಲವನ್ನು ಕರೆಕ್ಟಾಗಿ ಬರೆದಿರಬೇಕಾಗತ್ತೆ ಹಾಗೆ ನಿಮ್ಮ ಒಂದು ಫೋಟೋ ಬೇಕಾಗುತ್ತೆ ಆಧಾರ್ ಕಾರ್ಡ್ ಜೆರಾಕ್ಸು ಪ್ಯಾನ್ ಕಾರ್ಡು ಮತ್ತು ಶೈಕ್ಷಣಿಕ ಅರ್ಹತೆ ಇದನ್ನು ನೀವು ಇಂಟರ್ವ್ಯೂ ಟೈಮ್ನಲ್ಲಿ ತೆಗೆದುಕೊಂಡು ಹೋಗಬೇಕಾಗತ್ತೆ ಹಾಗೆ ನೀವು ಅಪ್ಲೈ ಮಾಡಬೇಕಾದ್ರೆ ಕೇವಲ ರಿಸ್ಯೂಮನ್ನು ಮಾತ್ರ ಕಳಿಸಿ ಹಾಗೆ ಇಂಟ್ರವ್ಯೂಗೆ ಹೋಗಬೇಕಾದ್ರೆ ಈ ಇಷ್ಟು ಡಾಕ್ಯುಮೆಂಟನ್ನು ತೆಗೆದುಕೊಂಡು ಹೋಗಬೇಕಾಗುತ್ತೆ ಇಂಟರ್ವ್ಯೂ ಡೇಟ್ ಆ್ಯಂಡ್ ಟೈಮನ್ನು ಅವ್ರು ಹೇಳ್ತಾರೆ ಹಾಗೇನ ಮ್ಯಾನೇಜರ್ ಅಸಿಸ್ಟೆಂಟ್ ಮ್ಯಾನೇಜರ್ ಇಲ್ಲಿ ನೋಡಿ ಪ್ರೊಬೆಷನರಿ ಆಫೀಸರ್ ಜೂನಿಯರ್ ರಿಲೇಷನ್ಶಿಪ್ ಎಕ್ಸಿಕ್ಯೂಟಿವ್ ಇಂಟ್ರಾನ್ಸ್ ಹುದ್ದೆಗಳ ಅಗತ್ಯವಿದೆ ಅಂತ ಹೇಳಿದ್ದಾರೆ ಮೇಲಿನ ಹುದ್ದೆಗಳಿಗೆ ಅಭ್ಯರ್ಥಿಗಳು ಇಂಗ್ಲೀಷ್ ಮತ್ತು ಪ್ರಾದೇಶಿಕ ಬಾರಿ ಇಂಗ್ಲೀಷ್ ಮತ್ತು ಕನ್ನಡ ಸ್ವಲ್ಪ ಇಂಗ್ಲೀಷ್ ಮತ್ತು ಕಂಪ್ಲೀಟಾಗಿ ಕನ್ನಡ ಮಾತನಾಡುವಂಥ ಅಭ್ಯರ್ಥಿಗಳು ಅರ್ಜಿಗಳನ್ನು ಸಲ್ಲಿಸಬಹುದಾಗಿರುತ್ತೆ ನೋಡಿ ಈ ಒಂದು ಹುದ್ದೆಗಳು ಕಾಯಂ ಉದ್ಯೋಗಗಳಾಗಿರ್ತವೆ ಹಾಗೆ ಪ್ರೈವೇಟ್ ಉದ್ಯೋಗಗಳಾಗಿರ್ತವೆ ತುಂಬ ಜನ ಕಮೆಂಟ್ ಮಾಡಿ ಕೇಳ್ತಾ ಇದ್ರು ನೋಡಿ ಪ್ರೈವೇಟ್ ಉದ್ಯೋಗಗಳನ್ನು ಹೇಳಿ ಅಂತ ನೋಡಿ ಈ ಒಂದು ಹುದ್ದೆಗಳಿಗೆ ನೀವು ಕೂಡ ಅರ್ಜಿಗಳನ್ನು ಸಲ್ಲಿಸಬಹುದು